ರಾಮರಾಜ್ಯದ ಪರಿಕಲ್ಪನೆಯಲ್ಲಿ ನಿಸ್ವಾರ್ಥವಾಗಿ ದೇಶದ ಒಳಿತಿನ ಕಾಯಕಕ್ಕೆ ತಮ್ಮನ್ನು ಅರ್ಪಿಸಿಕೊಂಡ ಉಡುಪಿಯ ಮತ್ತಿಬ್ಬರು ಸಾಮಾಜಿಕ ಧುರೀಣರಿಗೆ ಅಯೋಧ್ಯೆಯಲ್ಲಿ ಮಂಡಲೋತ್ಸವದ ಪುರಸ್ಕಾರದೊಂದಿಗೆ ರಾಮನ ಪ್ರಸಾದವಿತ್ತು ಅಭಿನಂದಿಸಲಾಗಿದೆ. ನದಿ ಸಮುದ್ರಗಳಲ್ಲಿ ನೀರಿನ ಸೆಳೆತಕ್ಕೆ ಸಿಲುಕಿ ಸ್ಥಿತಿಯಲ್ಲಿದ್ದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನರನ್ನ ಪ್ರಾಣಾಪಾಯದಿಂದ ಪಾರು ಮಾಡಿದ ಜೀವರಕ್ಷಕ malpe ಯ ಈಶ್ವರ್ ಹಾಗೂ ಶ್ರೀ ಕೃಷ್ಣಾಷ್ಟಮಿ, ಗಣೇಶ ಚತುರ್ಥಿ ಮೊದಲಾದ ಸಂದರ್ಭಗಳಲ್ಲಿ ಆಕರ್ಷಕ ವೇಷ ತೊಟ್ಟು ಉತ್ಸವದ ವೈಭವಕ್ಕೆ ಮೆರುಗು ತುಂಬಿ ಅದರಲ್ಲಿ ಸಂಗ್ರಹವಾದ ಸುಮಾರು ಒಂದೂವರೆ ಕೋಟಿಗೂ ಮಿಗಿಲಾದ ಮೊತ್ತವನ್ನ ಬಡಬಗ್ಗರ ಚಿಕಿತ್ಸೆಗೆ ವೆಚ್ಚ ಮಾಡಿ ದೀನಬಂಧು ರವಿ ಕಟ್ಪಾಡಿಯವರಿಗೆ ಶ್ರೀರಾಮದೇವರಿಗೆ ನಮಿಸ್ ನಡೆಸಲಾದ ಕಲಾಶ ಕಲಾಶಾಭಿಷೇಕದ ತಲಾ ಒಂದು ಕೆಜಿ ತೂಕದ ಹಾಗೂ ತಲಾ ಒಂದು ಲಕ್ಷ ರೂಪಾಯಿ ಮೌಲ್ಯದ ರಜತ ಕಲಶವನ್ನ ಶ್ರೀರಾಮನ ಅನುಗ್ರಹ ಪ್ರಸಾದ ರೂಪದಲ್ಲಿ ನೀಡಿ ಅಭಿನಂದಿಸಲಾಯಿತು. ಶ್ರೀ ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ತಮ್ಮ ನೇತೃತ್ವದಲ್ಲಿ ಅಯೋಧ್ಯೆ ರಾಮಮಂದಿರದಲ್ಲಿ ಸ್ವತಃ ಮುತುವರ್ಜಿ ವಹಿಸಿ ಈ ಇಬ್ಬರನ್ನ ಶ್ರೀ ಮಠದ ವೆಚ್ಚದಲ್ಲೇ ಅಯೋಧ್ಯೆಗೆ ಕರೆಸಿ ಈ ವಿಶೇಷ ಪುರಸ್ಕಾರ ನೀಡಿದ್ದಾರೆ.
ಅದಕ್ಕೋಸ್ಕರ ನಾನು ಯಾವತ್ತೂ ಇಂಥ ಕಾರ್ಯವನ್ನು ಮರೆಯೋದಿಲ್ಲ. ನಾನು ಉಸಿರುವ ತನಕ ದೇವರು ಇಂಥ ಭಾಗ್ಯವನ್ನು ಸಿಕ್ಕಿ ನನಗೆ ಒಳ್ಳೆಯದಾಯ್ತಂತ ನಾನು ಹೇಳ್ತಾ ಇದ್ದೀನಿ.
ನಮಸ್ಕಾರ. ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ಉಂದೊಂಜಿ ಎಂಕ್ ಮರುಜನ್ಮ ಸಿಕ್ಕಿಲೆಕ್ಕ ಆತುಂಡು. ಎಂಕುಲು ಇಡೆಗ್ ಬರ್ಪಂದೆ ಕನಸುಲ ಎನ್ನುದಿನಿ ಅತ್ತ್. ನಮ್ಮ ಪೇಜಾವರ ಸ್ವಾಮೀಜಿ ಅಂಚನೆ ನಮ್ಮ ರಘುಪತಿ ಭಟ್ರು ಮಾತೆರ್ಲ ಮಾತೆರ್ನ ಆಶೀರ್ವಾದ ಎಂಕಲ್ನ ಇಡೆಗ್ ಎತ್ತುಂಡು. ಎಂಕಲೆಗ್ ಅರ್ನ ಪಲ್ಲಕ್ಕಿ ಸೇವೆದೊಂಜಿ ಭಾಗ್ಯ, ಅಂಚನೆ ಅರ್ನ ಉತ್ಸವಡು ಅಂಚನೆ ಈ ಕಲಶ ಪೂಜೆಡ್ಲ ಎಂಕಲೆಗ್ ಕುಲ್ಲದ ಕಲಶ ಪೂಜೆ ಮಲ್ಪದ್ ಎಂಕಲೆಗ್ ಕಲಶನ್ ಕೊರ್ತೆರ್. ನಮ್ಮ ಯಾಪಲ ಸಯ್ಯ ಮುಟ್ಟ ಮೊಕಲ್ನ ಋಣನ್ ನಮ್ಮ ಮದಿಪೆರೆಜ್ಜಿ. ಅಂಚತ್ತಾದ್ ಈ ರಾಮ ಜನ್ಮಭೂಮಿ ಬರೊಡು ಬರೊಡುಂದಿತ್ತಿನ ಕನಸು ಎಂಕಲ್ನ ನನಸಾದ್ ಪೋಂಡು. ಎಂಕಲ್ನ ನನಲ ದೇವಡ ನಟ್ಟುನು ನನಲಾತ್ ಏತೋ.